ಬಹಳ ಟೆನ್ಷನ್ ತೆಗೆದುಕೊಳ್ಳಕ್ಕೆ ಹೋಗ್ಬೇಡ್ರಿ. ನಾನು ಏನೇನು ಹೇಳ್ತಾ ಇದ್ದೀನಿ, ಸುಮ್ಮನೆ ಸರ್ ನೀವು ಗೊಂದಲ ಮಾಡಕ್ಕೆ ಹೋಗ್ಬೇಡ್ರಿ, ನಮಗೆ ಬಹಳ ಟೆನ್ಷನ್ ಆಗ್ತಾ ಇದೆ. Don't worry. ನಾನು ಏನು ನಿಮಗೆ ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಅಲ್ಲಿ ಕೊಟ್ಟಿದ್ದೇನಲ್ಲ, ಸೊ ಕ್ವಶನ್ಸ್ಗಳು ಅದು ಓದ್ಕೊಳ್ಳಿ. ನಾನು ಯಾಕೆ ಇದು ವಿಡಿಯೋನಲ್ಲಿ ಹೇಳಿದ್ದೇನೆ ಅಂದ್ರೆ, ಹಿಂಗೆ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೇನೆ. ಇವಾಗ ಚಾಪ್ಟರ್ ಹೆಸರು ಹೇಳಿ ಅದರೊಳಗೆ ಕೆಲವೊಂದು ಕ್ವಶನ್ಸ್ಗಳು ನಿಮಗೆ ಎಕ್ಸ್ಪ್ಲೇಷನ್ ಯಾಕೆ ಮಾಡಿದ್ದೇನೆ ಅಂದ್ರೆ ನಿಮಗೆ ಗೊತ್ತಾಗಬೇಕದು, ಆಯ್ತಾ? ಇವಾಗ ಒಂದು ಪ್ರಶ್ನೆ ಕೇಳಿದ ತಕ್ಷಣ ಈ ಒಂದು ಚಾಪ್ಟರ್ ನಲ್ಲಿ ಬಂದಿದೆ, ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ನಾನು ಹೇಗೆ ಎಕ್ಸ್ಪ್ಲೇಷನ್ ಮಾಡಬೇಕು, ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡ್ಬೇಕಂದ್ರೆ ಹೇಗೆ ಆನ್ಸರ್ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾನು ಈ ಒಂದು ವಿಡಿಯೋ ಮಾಡಿರ್ತೀನಿ. ಅರ್ಥ ಆಗಿರಬಹುದು ನಿಮಗೆ, ಆಯ್ತಾ? ಹಲೋ ಹಾಯ್ ಸ್ನೇಹಿತರೆ, ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ದ್ವಿತೀಯ ಪಿ ಯು ಸಿಯ ಬಿಸಿನೆಸ್ ಸ್ಟಡೀಸ್, ಆಯ್ತಾ, ಎಂಬತ್ತಕ್ಕೆ ಎಂಬತ್ತು ಆರಾಮಾಗಿ ನೀವು ಮಾಡ್ಕೋಬಹುದು. ಈ ಒಂದು ವ್ಯವಹಾರ ಅಧ್ಯಯನದಲ್ಲಿ ಬಹಳ ಈಸಿಯಾಗಿ ನಿಮಗೆ ಕ್ವಶನ್ ಪೇಪರ್ ಬರುತ್ತೆ ಗೈಸ್. ಇವಾಗ ಹೇಗೆ ನೀವು ಕನ್ನಡ ಪ್ರಶ್ನೆ ಪತ್ರಿಕೆ ನೋಡಿದಾರಲ್ಲ, ಅದೇ ರೀತಿ ಈ ಒಂದು ಬಿಸಿನೆಸ್ ಸ್ಟಡೀಸ್ ಕೂಡ ಬರುತ್ತೆ. ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಆಗಿರಬಹುದು ಮತ್ತು ಅದೇ ರೀತಿ ಫಿಲ್ ಇನ್ the blanks ನಲ್ಲಿ ಆಗಿರಬಹುದು ಮತ್ತು ಒನ್ ವರ್ಡ್ ಕ್ವಶನ್ ಅಲ್ಲಿ ಮತ್ತು ಮ್ಯಾಚ್ the following question ಮತ್ತು ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತಿನ ನಾನು ಈ ಒಂದು ವಿಡಿಯೋನಲ್ಲಿ ಕೆಲವೊಂದು ಚಾಪ್ಟರ್ಗಳು ಹೇಳ್ತೇನೆ. ನಾನು ಇವಾಗ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಎಂಟು ಅಂಕದ ಪ್ರಶ್ನೆಗಳು ವೆರಿ ವೆರಿ ಇಂಪಾರ್ಟೆಂಟ್, ನಾಳೆ ಬರುವಂತಹ ವಾರ್ಷಿಕ ಪರೀಕ್ಷೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ನಿಮಗೆ ವಿಡಿಯೋ ಲಿಂಕ್ ಕೊಟ್ಟಿರ್ತೇನೆ, ಆಯ್ತಾ? ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಹತ್ತು ಕೇಳಲಾಗುವುದು, ನೀವು ಆರಕ್ಕೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ ನಿಮಗೆ ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ, ಆಯ್ತಾ? ನಿಮ್ಗೆ ಹತ್ತು ಕೊಟ್ಟಿರ್ತಾರೆ, ಆ ಹತ್ತು ಪ್ರಶ್ನೆ ಯಾವ್ದು ಬರುತ್ತೆ ವಾರ್ಷಿಕ ಪರೀಕ್ಷೆಯಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೇವೆ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಾಲ್ಕು ಮತ್ತು ಎಂಟು ಅಂತ ಒಂದು ವಿಡಿಯೋ ಕೊಟ್ಟಿರ್ತಾನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಏನು ಕಮೆಂಟ್ ಮಾಡಕ್ ಕೂತಿರಲ್ಲ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಇಂಗ್ಲಿಷ್ ವರ್ಷನ್ ಮತ್ತು ಕನ್ನಡ ಮೀಡಿಯಂ ಬೋತ್ ನಮ್ಮ ಎಲ್ಲ ವಿದ್ಯಾರ್ಥಿಗಳಾಗಿರುತ್ತೆ, ಆಯ್ತಾ? ಇಲ್ಲಿ ಇಪ್ಪತ್ನಾಲ್ಕು ಮಾರ್ಕ್ಸ್ ಬಂತು ನಿಮ್ಗೆ. ಅದೇ ರೀತಿ ಇಲ್ಲಿ ಎಂಟು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ, ಎಂಟು ಅಂಕದ ಪ್ರಶ್ನೆಯಲ್ಲಿ ನಿಮ್ಗೆ ಐದು ಕೊಟ್ಟಿರ್ತಾರೆ, ನೀವು ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ ನಿಮ್ಗೆ, ಆಯ್ತಾ? ಇಲ್ಲಿ ಓವರ್ ಆಲ್ ನೋಡಿ ನಿಮ್ಮ ಕೈಯಲ್ಲಿದೆ ಇವಾಗ, ಆಯ್ತಾ? ಎರಡು ಅಂಕದ ಪ್ರಶ್ನೆಯಲ್ಲಿ ಎಷ್ಟು ಮಾರ್ಕ್ಸ್ ಬರುತ್ತೆ? ಹನ್ನೆರಡು ಮಾರ್ಕ್ಸ್ ಬರುತ್ತೆ, ಆಯ್ತಾ? ಇಲ್ಲಿ ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ? ಎರಡು ಅಂಕದ ಪ್ರಶ್ನೆಯಲ್ಲಿ ಹನ್ನೆರಡು ಮಾರ್ಕ್ಸ್ ಬರುತ್ತೆ, ಆಯ್ತಾ? ಓವರ್ ಆಲ್ ಎಷ್ಟಾಯ್ತು? ಅರವತ್ತು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಏನು ಸ್ಟಡಿ ಮಾಡಿದೆ ಅಂದ್ರೆ ಇವಾಗ ಅಗದಿ ಆರಾಮಾಗಿ ನಮಗೆ ಪ್ರಶ್ನೆ ಕೇಳ್ತಾರೆ ಸ್ನೇಹಿತರೆ. ಇವಾಗ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬಹುದು, ಎಂಟು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬಹುದು ಮತ್ತು ಎರಡು ಅಂಕದ ಪ್ರಶ್ನೆಗಳು ಇಂಗ್ಲಿಷ್ ವರ್ಷನ್ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಅದರೊಳಗೆ ನಿಮಗೆ ನಾನು ಈ ಒಂದು ಏಯ್ಟಿ ಔಟ್ ಆಫ್ ಏಯ್ಟಿ ಒಂದು ವಿಡಿಯೋ ಮಾಡಿರ್ತೀನಿ. ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದರೊಳಗಿಂದು ಎಂ ಸಿ ಕ್ಯೂ ಕ್ವಶನ್ಸ್ ಮತ್ತು ಎರಡು ಅಂಕದ ಪ್ರಶ್ನೆಗಳು ಅಷ್ಟೇ ನೋಡ್ಕೊಳ್ಳಿ, ಆಯ್ತಾ? ಅದರೊಳಗೆ ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ನೋಡ್ಕೊಳಕ್ ಹೋಗ್ಬೇಡ್ರಿ. ಏಟ್ ಮಾರ್ಕ್ಸ್ ಮತ್ತು ಫೋರ್ ಮಾರ್ಕ್ಸ್ ಸಪರೇಟ್ ಆಗಿ ಒಂದು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ವಿಡಿಯೋ ಹಾಕಿರ್ತೀನಿ. ಅಂದ್ರೆ ನಿನ್ನೆ ಅಪ್ಲೋಡ್ ಮಾಡಿದ್ದೀನಲ್ಲ ಅದೇ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಡ್ತೇನೆ, ಆಯ್ತಾ? ಏಯ್ಟಿ ಔಟ್ ಆಫ್ ಏಯ್ಟಿ ಏನು ಒಂದು ವಿಡಿಯೋ ಮಾಡಿದೇನಲ್ಲ ಅದರೊಳಗಿಂದು only M C Q questions ಮತ್ತು ಟೂ ಮಾರ್ಕ್ಸ್ ಕ್ವಶನ್ಸ್ ಅಷ್ಟೇ ನೋಡ್ಕೊಳ್ಳಿ. ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಕ್ವಶನ್ಸ್ಗಳು ನೋಡ್ಕೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಲ್ಲಿ. ಯಾಕಂದ್ರೆ ಐವತ್ತು ನಿಮಿಷ ವಿಡಿಯೋ ಮಾಡಿರ್ತೀನಿ, ಅದು ಒನ್ಲಿ ನೀವು ಎಂ ಸಿ ಕ್ಯೂ ಕ್ವಶನ್ಸ್ ಮತ್ತು ಅದೇ ರೀತಿ ಎರಡು ಅಂಕದ ಪ್ರಶ್ನೆಗಳು, ಅಂದ್ರೆ ಒಂದ್ ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು eighty out of eighty video ಮಾಡಿರ್ತೀನಿ. ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಆಯ್ತಾ? ನಿಮ್ಗೆ ಡೆಫಿನೆಟ್ಲಿ ಎಷ್ಟು ಅರವತ್ತು ಮಾರ್ಕ್ಸ್ ಬರುತ್ತೆ. ಮತ್ತು ಅದೇ ರೀತಿ ಒಂದ್ ಅಂಕದ ಪ್ರಶ್ನೆಯಲ್ಲಿ ನಿಮ್ಗೆ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ, ಅಂದ್ರೆ ಎಂ ಸಿ ಕ್ಯೂ ಕ್ವಶನ್ಸ್ ಐದು ಮತ್ತು ಅದೇ ರೀತಿ ಖಾಲಿ ಬಿಟ್ಟ ಸ್ಥಳ ಐದು, ಅದೇ ರೀತಿ ಮ್ಯಾಚ್ the following question ಐದು ಮತ್ತು ಒನ್ ವರ್ಡ್ ಕ್ವಶನ್ ಐದು. ಇಲ್ಲಿ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. ಎಷ್ಟಾಯಿತು ಸ್ನೇಹಿತರೆ? ಎಂಬತ್ತು ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ. ಏಯ್ಟಿ ಔಟ್ ಆಫ್ ಏಯ್ಟಿ ಆರಾಮಾಗಿ ನೀವು ಪಡೆದುಕೊಳ್ಳಬಹುದು ವಾರ್ಷಿಕ ಪರೀಕ್ಷೆಯಲ್ಲಿ, ಆಯ್ತಾ? ನಿಮ್ಮ ಕಾಲೇಜ್ನಲ್ಲಿ ನಿಮಗೆ ಇಂಟರ್ನಲ್ಸ್ಗಳು, ಆಯ್ತಾ, ಹದಿನೇಳು ಕೊಟ್ಟಿದ್ರೆ ಸೊ ನೈಂಟಿ ಸೆವೆನ್ ರಿಸಲ್ಟ್ ಆಗುತ್ತೆ ಓವರ್ ಆಲ್ ನಿಮ್ದು, ಆಯ್ತಾ? ಆರಾಮಾಗಿ ನೈಂಟಿ ಫೈವ್ ಪ್ಲಸ್ ರಿಸಲ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ಬಿಸಿನೆಸ್ ಸ್ಟಡೀಸ್ ನಲ್ಲಿ ನೋಡಿ, ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ ಬರೆಯುವಾಗ ಸಾಕಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಒಂದು ಪ್ರಶ್ನೆ ಕೇಳಿದ ತಕ್ಷಣ ಓನ್ ಆಗಿ ಎಕ್ಸ್ಪ್ಲೇಷನ್ ಬರೀತಾರೆ. ಓಕೆ, ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡ್ರಿ. ಬಟ್ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಂಟು ಅಂಕದ ಪ್ರಶ್ನೆಯಲ್ಲಿ ಬರೆಯುವಾಗ ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್, ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ, ಆಯ್ತಾ? ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ನಿಮಗೆ ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಆ ಪಾಯಿಂಟ್ಸ್ಗಳು ಹಾಕಿ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗಿರುತ್ತೆ. ಮತ್ತು ವಿಕೇಂದ್ರೀಕರಣ ಎಂದರೇನು ಮತ್ತು ಅದರ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ನಿಮಗೆ, ಆಯ್ತಾ? What is decentralisation, its importance ಅಂತ ನಿಮಗೆ ಪ್ರಶ್ನೆ ಕೇಳಿದ್ರೆ ಮೊದಲಿಗೆ what is decentralisation ಬರಿಬೇಕು. ಆಮೇಲೆ ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಆ ಪ್ರಾಮುಖ್ಯತೆಗಳು ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕಾಗಿರುತ್ತೆ. ಸೊ ಈ ರೀತಿಯಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಗಳಾಗಿರುತ್ತೆ. ಮತ್ತು ಸಪರೇಟ್ ಆಗಿ ನಾನು ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಮೇಲೆ ವಿಡಿಯೋ ಮಾಡಿದ್ದೇನೆ, ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಸೊ ಎಕ್ಸಾಮ್ ಮುಗಿದ ನಂತರ, ಕನ್ನಡ ಎಕ್ಸಾಮ್ ಮುಗಿದ ನಂತರ ಅಪ್ಲೋಡ್ ಮಾಡಿದ್ದೇನಲ್ಲ ಮಧ್ಯಾಹ್ನ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ ಸಾಕು. ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದೇ ಒಂದು ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಎರಡು ವಿಡಿಯೋಗಳ ಲಿಂಕ್ ಇರುತ್ತೆ. ಆ ಎರಡು ವಿಡಿಯೋ ಇವತ್ತು ಕಂಪ್ಲೀಟ್ ಮಾಡ್ಕೋಬೇಕು ನೀವು, ಆಯ್ತಾ? ಸೊ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಓನ್ ಆಗಿ ಆನ್ಸರ್ ಮಾಡ್ತಾರೆ, ಮಾಡ್ರಿ, ಆಯ್ತಾ? ಪಾಯಿಂಟ್ಸ್ಗಳು ಹಾಕ್ರಿ. ಮೇನ್ ಏನು, ಪಾಯಿಂಟ್ಸ್ಗಳು ಹಾಕಿ. ಇವಾಗ ಸಾಕಷ್ಟು ವಿದ್ಯಾರ್ಥಿಗಳು ಪೀಠಿಕೆ ಮತ್ತು ವಿಷಯ ವಿವರಣೆ ಉಪಸಂಹಾರ ಹಾಕ್ಬೇಕಂತ ಕೇಳ್ತಾ ಇದ್ರು. ಪೀಠಿಕೆ ಮತ್ತು ವಿಷಯ ವಿವರಣೆ ಮತ್ತು ಉಪಸಂಹಾರ ಹಾಕ್ಬಹುದು, ಆಯ್ತಾ? ಪೀಠಿಕೆ ಮತ್ತು ಉಪಸಂಹಾರ ಎಲ್ಲ ಹಾಕಿದ ನಂತರ ವಿಷಯ ವಿವರಣೆ ಅಟ್ರಾಕ್ಟಿವ್ ನೀಟ್ನೆಸ್ ಆಗಿ ಒಂದು ಪೇಪರ್ ಕಾಣಿಸುತ್ತೆ. ಸೊ ಆ ರೀತಿಯಲ್ಲಿ ಬರೀಬಹುದು. ಮತ್ತು ಯಾವುದೇ ಒಂದು ಪ್ರಶ್ನೆ ಕೇಳಿದ ತಕ್ಷಣ ಅದಕ್ಕೆ ಡೈರೆಕ್ಟ್ ಆಗಿ ಆನ್ಸರ್ ಮಾಡಕ್ ಹೋಗ್ಬೇಡ್ರಿ. ಅಂದ್ರೆ ಇವಾಗ ಒಬ್ಬರು ಏನ್ ಮಾಡ್ತಾರೆ, ಒಂದು ಪ್ರಶ್ನೆ ಕೇಳಿರ್ತಾರಲ್ಲ, ಅದಕ್ಕೆ ಡೈರೆಕ್ಟ್ ಆಗಿ ಆನ್ಸರ್ ಮಾಡ್ಬಿಡ್ತಾರೆ, ಒಂದು ಪೇಜ್ ತುಂಬಿಸ್ಬಿಡ್ತಾರೆ ನಾಲ್ಕು ಅಂಕದ ಪ್ರಶ್ನೆಗೆ. ಸೊ ಒಂದೇ ಮಾರ್ಕ್ಸ್ ಕೊಡ್ತಾರೆ ಸ್ನೇಹಿತರೆ. ಆ ರೀತಿ ಮಾಡಕ್ ಹೋಗ್ಬೇಡ್ರಿ, ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ಇವಾಗ ನಾಲ್ಕು ಅಂಕದ ಪ್ರಶ್ನೆ ಎಂಟು ಅಂಕದ ಪ್ರಶ್ನೆಯಲ್ಲಿ ಕೇಳಿದಾರಂದ್ರೆ ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಇವಾಗ ನಿಮ್ಗೆ ಒಂದನೇ ಅಧ್ಯಾಯ ಇದೆ, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ, ಆಯ್ತಾ? ನೇಚರ್ ಸಿಗ್ನಿಫಿಕೇಶನ್ ಅಂತ ನಿಮ್ಗೆ ಚಾಪ್ಟರ್ ಇದೆ ಮ್ಯಾನೇಜ್ಮೆಂಟ್ದು. ಇವಾಗ ಅದೇ ರೀತಿ ಇದರೊಳಗೆ ನಿರ್ವಹಣೆಯ ಗುಣಲಕ್ಷಣಗಳು. ಇವಾಗ ನಿರ್ವಹಣೆ ಹೆಂಗಿರುತ್ತೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಮ್ಯಾನೇಜ್ಮೆಂಟ್ ಯಾವ ರೀತಿಯಲ್ಲಿ ಇರುತ್ತೆ. ಸೊ ಇಲ್ಲಿ ಓನ್ ಆಗಿ ಥಾಟ್ ಬರುತ್ತೆ ನಿಮ್ಗೆ, ಆಯ್ತಾ? ಇವಾಗ ಒಂದು ಸಂಸ್ಥೆ ಒಳಗೆ, ಒಂದು ಉದ್ಯಮ ಒಳಗೆ, ಒಂದು ಸಂಘಟನೆ ಒಳಗೆ ಹೆಂಗೆ ಕಾರ್ಯಾಚರಣೆ ಆಗ್ತಾ ಇರುತ್ತೆ, ಹೆಂಗೆ ನಿರ್ವಹಣೆ ಇರುತ್ತೆ, ಆಯ್ತಾ? ಅದೇ ರೀತಿ ತತ್ವಗಳು ಹೇಗಿರುತ್ತೆ, ಆಯ್ತಾ? ನಿಯಮ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ. ಇವಾಗ ನಿರ್ವಹಣೆಯ ತತ್ವಗಳು, ಅದಕ್ಕೆ ಹೇಳುದು ಎಫ್ ಡಬ್ಲ್ಯೂ ಟೇಲರ್ ಅವರು ವೈಜ್ಞಾನಿಕ ನಿರ್ವಹಣೆಯ ತತ್ವಗಳು, ಆಯ್ತಾ? ಅವರು ವೈಜ್ಞಾನಿಕವಾಗಿ ಕೊಟ್ಟಿರುವಂತ ತತ್ವಗಳಾಗಿರುತ್ತೆ ನಿರ್ವಹಣೆಗೆ, ಅಂದ್ರೆ ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಧ್ಯಾಯ ಮೇಲೆ, ಆಯ್ತಾ? ಎರಡನೇ ಅಧ್ಯಾಯ ಇದೆಯಲ್ಲ ನಮಗೆ, ಆಯ್ತು, ಇದು ನಿರ್ವಹಣೆಯ ತತ್ವಗಳು. ಈ ಒಂದು ಅಧ್ಯಾಯದಲ್ಲಿ ನಿಮ್ಗೆ ಅಂದ್ರೆ ಅವರು ತತ್ವಗಳು ಮಾಡಿದ್ದಾರೆ, ಅಂದ್ರೆ ವೈಜ್ಞಾನಿಕವಾಗಿ ತತ್ವಗಳು ಮಾಡಿದ್ದಾರೆ. ಸೊ ವಿಜ್ಞಾನ ಹೆಬ್ಬೆರಳು ನಿಯಮವಲ್ಲ ಅಂತ, ಸಾಮರಸ್ಯ ವಿರೋಧವಲ್ಲ ಅಂತ ಪಾಯಿಂಟ್ಸ್ ಇರುತ್ತಲ್ಲ, ಆ ಪಾಯಿಂಟ್ಸ್ಗಳು ಹಾಕಿ ನೀವು ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಸೊ ಕರೆಕ್ಟ್ ಆಗಿ ಎಕ್ಸ್ಪ್ಲೇಷನ್ ಮಾಡಿ ನಿಮ್ಗೆ ಡೆಫಿನೆಟ್ಲಿ ಮಾರ್ಕ್ಸ್ ಕೊಡ್ತಾರೆ, ಆಯ್ತಾ? ಮತ್ತು ಅದೇ ರೀತಿ ಆ ಮೂರನೇ ಅಧ್ಯಾಯ ಇದೆ ನಿಮ್ಗೆ, ಯಾವುದು? ಬಿಸ್ನೆಸ್ ಎನ್ವೈರ್ನ್ಮೆಂಟ್, ಆಯ್ತಾ? ವ್ಯವಹಾರ ಪರಿಸರ. ವ್ಯವಹಾರ ಪರಿಸರದಲ್ಲಿ ನಿಮ್ಗೆ ಒಂದು ಹಾಟ್ ಕ್ವಶನ್ ಮತ್ತು ಒಂದು ನಾರ್ಮಲ್ ಕ್ವಶನ್ ಕೇಳಲಾಗುವುದು. ಹಾಟ್ ಕ್ವಶನ್ ಯಾವುದು ಕೇಳ್ತಾರೆ? ನಾನು ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ ಅಲ್ಲಿ ಹೇಳಿದ್ದೇನೆ. ಬಟ್ ಈ ಒಂದು ಸಪರೇಟ್ ಆಗಿ ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ ನಿನ್ನೆ ಎಕ್ಸಾಮ್ ಮುಗಿದ ನಂತರ ಅಪ್ಲೋಡ್ ಮಾಡಿದೇನಲ್ಲ, ಕನ್ನಡ ಎಕ್ಸಾಮ್ ಮುಗಿದ ನಂತರ ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಬಿಸ್ನೆಸ್ ಸ್ಟಡೀಸ್ ಮೇಲೆ ಒಂದು ವಿಡಿಯೋ ಮಾಡಿದ್ದೇನೆ, ಕನ್ನಡ ಎಕ್ಸಾಮ್ ಮುಗಿದ ನಂತರ ಒಂದು ವಿಡಿಯೋ ಹಾಕಿದೆ ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಮೇಲೆ ಆ ಒಂದು ವಿಡಿಯೋ ಹೇಳ್ತಾ ಇದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಆಯ್ತಾ? ಒಂದು ಹಾಟ್ ಕ್ವಶನ್ ಮತ್ತು ಒಂದು ನಾರ್ಮಲ್ ಕ್ವಶನ್. ಇವಾಗ ಬಿಸ್ನೆಸ್ ಇನ್ವೈರ್ಮೆಂಟ್, ಇವಾಗ ಒಂದು ಸಂಸ್ಥೆ ಒಳಗೆ ಸಾಮಾಜಿಕವಾಗಿ, ಆಯ್ತಾ, ಮತ್ತು ಆರ್ಥಿಕವಾಗಿ, ಕಾನೂ ಕಾನೂನಾತ್ಮಕವಾಗಿ ಹೆಂಗೆ ಪರಿಸರ ಹೊಂದಿರ್ತೈತಿ ಅದು ನಾವು ಎಕ್ಸ್ಪ್ಲೇಷನ್ ಇಲ್ಲಿ ಮಾಡ್ಬೇಕಾಗಿರುತ್ತೆ. ಇವಾಗ ಹಾಟ್ ಕ್ವಶನ್ ಕೇಳ್ತಾರೆ ನಿಮ್ಗೆ, ನಾಲ್ಕೈದು ಲೈನ್ ನಲ್ಲಿ ಕ್ವಶನ್ ಇರುತ್ತೆ, ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ, ಅದಕ್ಕೆ ಆಪ್ಷನ್ಸ್ಗಳು ಬಹಳ ಇರಲ್ಲ ರೀ, ಬಹಳ ಇರಲ್ಲ ಅದಕ್ಕೆ, ಆಯ್ತಾ? ಜಸ್ಟ್ ಒನ್ ಲೈನ್ ನಲ್ಲಿ ಆನ್ಸರ್ ಮಾಡ್ಬೇಕಾಗಿರುತ್ತೆ, ಆಯ್ತಾ? ಒಂದೊಂದು ಲೈನ್ ಅಲ್ಲಿ ಮತ್ತು ಕೊನೆಯ ಆಪ್ಷನ್ ಅ ಆ ಇ ಈ ಅಂತ ಆಪ್ಷನ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀವು ನಾಲ್ಕು ಅಥವಾ ಐದು ಲೈನ್ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡ್ಬೇಕು, ಇಷ್ಟೇ, ಮತ್ತೇನಿಲ್ಲ ಅದರೊಳಗೆ, ಆಯ್ತಾ? ಅದೇ ರೀತಿ ಬಿಸ್ನೆಸ್ ಇನ್ವೈರ್ಮೆಂಟ್, ಆಯ್ತಾ, ವ್ಯವಹಾರ ಪರಿಸರ ಅಂದಿದ್ದಾರೆ. ಅಲ್ಲಿ ಚಾಪ್ಟರ್ ನೇಮೇ ನಿಮ್ಗೆ ಅರ್ಥ ಕೊಡ್ತಾ ಇದೆ, ವ್ಯವಹಾರ ಪರಿಸರ. ವ್ಯವಹಾರ ಪರಿಸರ ಅಂದ್ರೆ ಏನು? ಇವಾಗ ಒಂದು ಸಂಘಟನೆಯಲ್ಲಿ ವ್ಯವಹಾರ ಪರಿಸರ, ಆಯ್ತಾ, ಪರಿಸರ ಯಾವ ರೀತಿಯಲ್ಲಿ ಇರುತ್ತೆ, ಇವೆಲ್ಲ ನಿಮ್ಗೆ ಥಾಟ್ಸ್ಗಳು ಬರುತ್ತಲ್ಲ, ಸೊ ಎಕ್ಸ್ಪ್ಲೇಷನ್ ಮಾಡ್ರಿ, ಆಯ್ತಾ? ಪಾಯಿಂಟ್ಸ್ಗಳು ಬರುತ್ತೆ. ಅದೇ ರೀತಿ ವ್ಯವಹಾರ ಪರಿಸರದ ಆಯಾಮಗಳು ಅಂದ್ರೆ briefly explain any four dimensions of business environment, ನಿಮ್ಗೆ ಪ್ರಶ್ನೆ ಹಿಂಗೆ. ಮತ್ತು ಅದೇ ರೀತಿ ಇವಾಗ ನಾಲ್ಕನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಯಾವುದು ನಿಮ್ಗೆ? ಪ್ಲಾನಿಂಗ್ ಅಂತ ಇದೆ. ಪ್ಲಾನಿಂಗ್ ಅಧ್ಯಾಯ ಅಂದ್ರೆ ಪ್ಲಾನಿಂಗ್ ಅಂದ್ರೆ ಯೋಜಿಸುವಿಕೆ, ಅಂದ್ರೆ ಇವಾಗ ಸಂಘಟನೆ, ಆಯ್ತಾ? ಇವಾಗ ಒಂದು ಆರ್ಗನೈಸೇಷನ್ ಅಲ್ಲಿ ನಾವು ಯೋಜಿಸುವಿಕೆ ಯಾವ ರೀತಿಯಲ್ಲಿ ಪ್ರಾಮುಖ್ಯತೆ ಹೊಂದಿದೆ ಅಂತ ನಾವೆಲ್ಲ ಅಲ್ಲಿ ಅಭ್ಯಾಸ ಮಾಡ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಯೋಜಿಸುವಿಕೆ ಅಂದ್ರೆ ಏನು? ಪ್ಲಾನಿಂಗ್, ಆಯ್ತಾ? ಏನು ಮಾಡಬೇಕು ಎನ್ನುವುದು ಅರ್ಥ ಕೊಡುತ್ತೆ, ಆಯ್ತಾ? ಹೀಗೆ ಯೋಜಿಸುವಿಕೆ, ಪ್ಲಾನಿಂಗ್. ಇವಾಗ ಅದರೊಳಗೆ ಪ್ರಾಮುಖ್ಯತೆ, ಮಿತಿಗಳು, ಪ್ರಕಾರಗಳು ಅಂತ ಪ್ರಶ್ನೆ ಬರುತ್ತೆ ನಿಮಗೆ. ಯೋಜಿಸುವಿಕೆ ಯಾವ್ದಾದ್ರು ನಾಲ್ಕು ಪ್ರಾಮುಖ್ಯತೆ, ಆಯ್ತಾ? Any importance of planning, any limitations of planning, ಆಯ್ತಾ? ಎನಿ ಫೋರ್ ಫೋರ್ ಎಲ್ಲ, ಆಯ್ತಾ? Any four types of planning, ಆಯ್ತಾ? ಯಾವ್ದಾದ್ರು ನಾಲ್ಕು ಪ್ರಕಾರಗಳು ಯೋಜಿಸುವಿಕೆ ಇದು. ಹಿಂಗೆಲ್ಲ ನಿಮಗೆ ಕ್ವಶನ್ ಇರುತ್ತೆ. ಇವಾಗ ಅದೇ ರೀತಿ ಆರ್ಗನೈಸೇಷನ್, ಆಯ್ತಾ? ಐದನೇ ಅಧ್ಯಾಯ ಆರ್ಗನೈಸೇಷನ್, ಸಂಘಟಿಸುವಿಕೆ ಅಧ್ಯಾಯದಲ್ಲಿ ನಿಮಗೆ ವಿಕೇಂದ್ರೀಕರಣ ಎಂದರೇನು, ವಿಕೇಂದ್ರೀಕರಣದ ಪ್ರಾಮುಖ್ಯತೆ, what is what is decentralisation, it is importance, ಹಿಂಗೆ ನಿಮಗೆ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ what is organising and it is features, ಆಯ್ತಾ, ಕ್ಯಾರೆಕ್ಟರಿಸ್ಟಿಕ್ಸ್, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹಿಂಗೆ ಇವಾಗ ಒಂದು ನಿಮಗೆ ಪ್ರಶ್ನೆ ಕೇಳಿದ ಅಂದ್ರೆ ಆ ಒಂದು ಪಾಠದಲ್ಲೇ ನಿಮಗೆ ಗೊತ್ತಾಗುತ್ತೆ ಈ ಒಂದು ಪಾಠ ಈ ಒಂದು ಪ್ರಶ್ನೆಗಳಿಗೆ ಬಂದಿದೆ ಅಂತ. ಸೊ ನೀವು ಆರಾಮಾಗಿ ಆನ್ಸರ್ ಮಾಡಬಹುದು. ಇವಾಗ ಆರನೇ ಅಧ್ಯಾಯ ಇದೆ ನಿಮ್ಗೆ, ಆಯ್ತಾ? ಸಿಬ್ಬಂದಿ ನಿರ್ವಹಣೆ. ಸಿಬ್ಬಂದಿ ನಿರ್ವಹಣೆ ಅಂದ ತಕ್ಷಣ ಏನು? ಇವಾಗ ಒಂದು ಆ, ಸಂಸ್ಥೆಯೊಳಗೆ ಒಬ್ಬ ನೌಕರರನ್ನು ನಾವು ಆಯ್ಕೆ ಮಾಡ್ಕೋಬೇಕಂದ್ರೆ ಯಾವ ರೀತಿಯಲ್ಲಿ ಪರೀಕ್ಷೆಗಳು ಇರುತ್ತೆ, ಯಾವ ರೀತಿಯಲ್ಲಿ ಹಂತಗಳು ಇರುತ್ತೆ, ಯಾವ ಒಂದು ಅಂಶಗಳು ನಾವು ಅನುಸರಿಸಬೇಕು, ಅವೆಲ್ಲ ಇಲ್ಲಿ ನಿಮ್ಗೆ ಇನ್ಕ್ಲೂಡ್ ಆಗಿದೆ, ಆಯ್ತಾ? ಡೆಫಿನೆಟ್ಲಿ ಗೈಸ್, ನೀವು ಓನ್ ಆಗಿ ಆನ್ಸರ್ ಮಾಡ್ಬೋದು, ಬಟ್ ಪಾಯಿಂಟ್ಸ್ ಹಾಕ್ರಿ ಸಾಕು, ಆಯ್ತಾ? ಅದೇ ರೀತಿ ನಾನು ಮೇನ್ ಮೇನ್ ಆಗಿ ನಿಮಗೆ ಒಂದು ಜನರಲ್ ನೀಡ್ತಾ ಇದ್ದೇನೆ, ಅಂದ್ರೆ ಹೇಗೆ ಬರೀಬೇಕು ವಾರ್ಷಿಕ ಪರೀಕ್ಷೆಯಲ್ಲಿ. ಅದೇ ರೀತಿ ಇವಾಗ ಏಳನೇ ಅಧ್ಯಾಯ ಯಾವುದು? ಡೈರೆಕ್ಟಿಂಗ್. ಡೈರೆಕ್ಟಿಂಗ್ ನಿರ್ದೇಶಿಸುವಿಕೆಗಳು, ಆಯ್ತಾ? ನಿರ್ದೇಶಿಸುವಿಕೆ ನೋಡಿ, ನಿರ್ದೇಶಿಸುವಿಕೆ ಯಾವುದಾದ್ರೂ ತತ್ವಗಳನ್ನು ಬರೆಯಿರಿ, ಆಯ್ತಾ? ನಿರ್ದೇಶಿಸುವಿಕೆಯ ತತ್ವಗಳನ್ನು ವಿವರಿಸಿ. Briefly explain principles of directing. ಇವಾಗ ಡೈರೆಕ್ಟಿಂಗ್ ನಲ್ಲಿ ನಿಮಗೆ ಕಮ್ಯುನಿಕೇಶನ್ ಆಗಿರ್ಬೋದು, ಹಿಂಗೆ ಎಲ್ಲ ಪ್ರಶ್ನೆಗಳು ಬರುತ್ತೆ, ಆಯ್ತಾ? ಎಂಟನೇ ಅಧ್ಯಾಯದಲ್ಲಿ ನಿಮಗೆ ಕಮ್ಯುನಿಕೇಶನ್ ಮೇಲೆ ಕಂಟ್ರೋಲಿಂಗ್, ಆಯ್ತಾ? ಕಂಟ್ರೋಲಿಂಗ್ ನಿಮಗೆ ಮಿತಿಗಳು ಕೇಳ್ಬೋದು, ಹಿಂಗೆ ಲಿಮಿಟೇಷನ್ಸ್ ಆಫ್ ಕಂಟ್ರೋಲಿಂಗ್, ಹಿಂಗೆಲ್ಲ ನಿಮಗೆ ಪ್ರಶ್ನೆಗಳು. ಅರ್ಥ ಮಾಡ್ಕೊಳ್ಳಿ ಮೊದಲಿಗೆ. ಕಂಟ್ರೋಲಿಂಗ್ ಅಂದ್ರೆ ಏನು? ನಿಯಂತ್ರಣ. ಒಂದು ಸಂಸ್ಥೆಯೊಳಗೆ ಹೇಗೆ ನಿಯಂತ್ರಣ ಇರುತ್ತೆ, ಹೀಗೆ, ಆಯ್ತಾ? ಅದೇ ರೀತಿ ಒಂಬತ್ತನೇ ಅಧ್ಯಾಯ ಹಣಕಾಸಿನ ನಿರ್ವಹಣೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಇವಾಗ ಹಣಕಾಸಿನ ನಿರ್ವಹಣೆ ಹೇಗಿರುತ್ತೆ, ಆಯ್ತಾ? ಇವಾಗ ಒಂದು ಸಂಸ್ಥೆ ನಾವು ಪ್ರಾರಂಭ ಮಾಡ್ಬೇಕಂದ್ರೆ ಹಣಕಾಸಿನ ನಿರ್ವಹಣೆ, ಹಣಕಾಸಿನ ಅಗತ್ಯತೆಗಳು, ಹಣಕಾಸಿನ ಅಗತ್ಯತೆ ಮೇಲೆ ಪ್ರಭಾವ ಬೀರೋ ಅಂಶಗಳು, ಬಂಡವಾಳ ಅಗತ್ಯತೆ ಮೇಲೆ ಪ್ರಭಾವ ಬೀರೋ ಅಂಶಗಳು, ಸೊ ಸ್ಥಿರ ಬಂಡವಾಳದ ಅಗತ್ಯತೆ ಮೇಲೆ ಬೀಳುವ ಪ್ರಭಾವಗಳು, ಸೊ ಹಿಂಗೆ ಎಲ್ಲ ನಿಮಗೆ ಕ್ವಶನ್ಸ್ಗಳು ನೋಡಿರ್ಬೋದು. ಸೊ ಹಿಂಗೆ ಆಗಿರುತ್ತೆ. ಎಲ್ಲ ಪಾಯಿಂಟ್ಸ್ಗಳು ಹಾಗೆ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ, ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿ. ಬಟ್ ಏನ್ ನೋಡ್ತಾರೆ ಗೊತ್ತಾ? ಪಾಯಿಂಟ್ಸ್ ನೋಡ್ತಾರೆ. ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಿ, ಆಯ್ತಾ? Definitely you can gets good marks in final exam, ಆಯ್ತಾ? ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶ ನೀವು ಮಾಡ್ಕೋಬಹುದು. ಮತ್ತೆ ಇನ್ನೊಂದೇನು, ಇವಾಗ ನಿಮಗೆ ಹೋದ ವರ್ಷ ಎಲ್ಲ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಪಿ ಒ ಕ್ಯೂ ಕ್ವಶನ್ಸ್ಗಳು ಇರ್ತಿತ್ತು. ಇವಾಗ ಪಿ ಒ ಕ್ಯೂ ಕ್ವಶನ್ ನಿಮಗೆ ಇರಲ್ಲ. ಅಂದ್ರೆ ಕಾರ್ಯಭಾರ ನಿಯೋಜಿತ ಪ್ರಶ್ನೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಕೂಡ ಕೊಟ್ಟಿಲ್ಲ ಅವರು. ಅಂದ್ರೆ ಡಿಲೀಟ್ ಮಾಡಲಾಗಿದೆ ಸಂಪೂರ್ಣವಾಗಿ, ಅದು ಮರೆತೇ ಹೋಗ್ಬಿಡ್ರಿ, ಆಯ್ತಾ? ಅದಂತೂ ಇರಲ್ಲ ನಿಮ್ಗೆ. ಹೀಗೆ ಸ್ನೇಹಿತರೆ, ಸಿಂಪಲ್ ಒಂದ್ ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾನು ಕೊಟ್ಟಿರುವಂತಹ ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ ಒಂದ್ ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಅಷ್ಟೇ ನೋಡ್ಕೊಳ್ಳಿ. ಅದರೊಳಗೆ ಅದರೊಳಗೆ ಫೋರ್ ಮಾರ್ಕ್ಸ್ ಮತ್ತು ಏಟ್ ಮಾರ್ಕ್ಸ್ ಕೊಟ್ಟಿದ್ದೀನಿ ಅದರೊಳಗೆ ಏಯ್ಟಿ ಔಟ್ ಆಫ್ ಏಯ್ಟಿ ವಿಡಿಯೋನಲ್ಲಿ, ಅದು ನೋಡ್ಕೊಳಕ್ ಹೋಗ್ಬಿಡ್ರಿ, ಟೈಮ್ ಎಷ್ಟಾಗುತ್ತೆ. ಸಪರೇಟ್ ಆಗಿ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಎಂಟು ಅಂಕದ ಪ್ರಶ್ನೆ ವಿಡಿಯೋ ಮಾಡಿದ್ದೇನೆ ಸಪರೇಟ್ ಆಗಿ ಒಂದೇ ವಿಡಿಯೋನಲ್ಲಿ, ಆಯ್ತಾ? ಒಂದೇ ವಿಡಿಯೋನಲ್ಲಿ ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ ಒಂದೇ ವಿಡಿಯೋನಲ್ಲಿ ಹೇಳಿಕೊಟ್ಟೆ. ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ, ಆಯ್ತಾ? ಮತ್ತು ಅದೇ ರೀತಿ ಮಾರಾಟ ಪ್ರಕ್ರಿಯೆ, ಆಯ್ತಾ? ಮಾರಾಟ ಪ್ರಕ್ರಿಯೆ ಅಂದ್ರೆ ಮಾರ್ಕೆಟ್ ಪ್ರೊಸೆಸ್. ನೋಡಿ, ಮಾರಾಟ ಪ್ರಕ್ರಿಯೆ ಅಂದ್ರೆ ಏನು? ಇವಾಗ ಮಾರುಕಟ್ಟೆಯಲ್ಲಿ ಹೇಗೆ ಪ್ರಕ್ರಿಯೆ ಆಗ್ತಾ ಇರುತ್ತೆ, ಇವಾಗ ಬೆಲೆ ನಿರ್ಧರಿಸುವಿಕೆ ಆಗಿರ್ಬೋದು, ಮುದ್ರೆ ಹಾಕುವಿಕೆ ಆಗಿರ್ಬೋದು, ಮತ್ತು ಅದೇ ರೀತಿ ಆ, ವೈಯಕ್ತಿಕ ಮಾರಾಟ ಮತ್ತು ಜಾಹೀರಾತು ಮಾರಾಟದ ನಡುವಿನ ವ್ಯತ್ಯಾಸ ಆಗಿರ್ಬೋದು. ಸೊ ಹಿಂಗೆ difference between personal selling and advertisement, ಆಯ್ತಾ? ಡಿಫರೆನ್ಸ್ ಕೇಳ್ಬೋದು. ಹಿಂಗೆ briefly any four objection on advertising, ಅಂದ್ರೆ ಜಾಹೀರಾತಿನ ವಿರುದ್ಧ ಇರುವ ಯಾವುದಾದ್ರೂ ನಾಲ್ಕು ಆಕ್ಷೇಪಣೆಗಳನ್ನು ವಿವರಿಸಿ. ಸೊ ಹಿಂಗೆ ಪ್ರಶ್ನೆಗಳು. ನಾನು ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಂದ್ರೆ, ನಿಮ್ಗೆ ಸ್ವಲ್ಪ ಬರೆಯಕ್ ಬರಬೇಕು ಬಿಸಿನೆಸ್ ಸ್ಟಡೀಸ್ ನಲ್ಲಿ, ನಿಮ್ಗೆ ಧೈರ್ಯ ಬರಬೇಕು, ಹೆಂಗೆ ಬರೀಬೇಕು. ಸೊ ಕ್ಲಾರಿಟಿ ಕೊಟ್ಟಿದ್ದೇನೆ.
ನೋಡಿ, ಪಾಠಗಳ ಹೆಸರು ಗೊತ್ತಿದ್ರೆ ಸೊ ಅದು ನೋಡಿದ ತಕ್ಷಣ ನಿಮ್ಗೆ ಏನ್ ಅನ್ಸುತ್ತೆ, ಹಾ ಈ ಒಂದು ಪ್ರಶ್ನೆಗೆ ಈ ರೀತಿಯಲ್ಲಿ ನಾನು ಆನ್ಸರ್ ಮಾಡಬಹುದು ಅಂತ. ಅರ್ಥ ಆಯ್ತಾ? ಈ ರೀತಿಯಲ್ಲಿ ಹೇಳುವ ದೃಷ್ಟಿಯಲ್ಲಿ ಈ ಒಂದು ವಿಡಿಯೋ ಮಾಡಿರ್ತೇನೆ ನಾನು, ಆಯ್ತಾ? ನಾಲ್ಕು ಅಂಕದ ಪ್ರಶ್ನೆ, ಎಂಟು ಅಂಕದ ಪ್ರಶ್ನೆ ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಈ ರೀತಿ ಅಭ್ಯಾಸ ಮಾಡಿ, ಯಾವುದೇ ರೀತಿ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ದ್ವಿತೀಯ ಪಿ ಯು ಸಿಯ ಬಿಸಿನೆಸ್ ಸ್ಟಡೀಸ್ ಎಕ್ಸಾಮ್ ಇದೆ, ಚೆನ್ನಾಗಿ ಬರೀರಿ. ಆನ್ಸರ್ ಶೀಟ್ ಏನು ಕೊಟ್ಟಿರ್ತಾರಲ್ಲ ಚೆನ್ನಾಗಿ ಬರೀರಿ, ಏನು ಮಿಸ್ಟೇಕ್ ಮಾಡಕ್ ಹೋಗ್ಬೇಡ್ರಿ. ಅಂದ್ರೆ ಅತಿ ಹೆಚ್ಚು ಸ್ಪೆಲ್ಲಿಂಗ್ ಗಳನ್ನ ಮಿಸ್ಟೇಕ್ ಮಾಡೋದು ಆ ರೀತಿ ಮಾಡಕ್ ಹೋಗ್ಬೇಡ್ರಿ. ನೀವು ಬರೆಯುವಾಗ ಕೈ ನಡುಗ್ತಾ ಇದೆ ಸರ್, ನಾನು ಏನ್ ಮಾಡ್ಬೇಕು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್- ಕೇಳ್ತಾ ಇದ್ರು. ಕೈ ನಡುಗ್ತಾ ಇದೆ ಅಂದ್ರೆ ಸೊ ಬಹಳ ಪ್ರೆಷರ್ ಇಂದ ಬಹಳ ಟೆನ್ಷನ್ ಇಂದ ಬರೆಯಕ್ ಹೋಗ್ಬೇಡ್ರಿ. ಬಿ ಕೂಲ್ ಆಗಿರಿ ಮೇನ್, ಆಯ್ತಾ? ಬಿ ಕೂಲ್ ಆಗಿ ಎಕ್ಸಾಮ್ ಬರೀರಿ. ಯಾಕಂದ್ರೆ ಇವಾಗ ನೀವು ಪ್ರೆಷರ್ ತೆಗೆದುಕೊಂಡ್ರೆ ತಲೆಯಲ್ಲಿ ಏನಾಗ್ಬಿಡುತ್ತೆ, ಕೈ ನಡುಗುತ್ತೆ, ಆರಾಮಾಗಿ ನಡುಗುತ್ತೆ. ಯಾಕಂದ್ರೆ ಬರೆಯಕ್ಕೆ ಬರಲ್ಲ ನಿಮ್ಗೆ. ಮತ್ತೆ ಇನ್ನೊಂದು, ಆ, ಕೊಠಡಿಯಲ್ಲಿ ಎಕ್ಸಾಮ್ಗಳು ಸ್ಟ್ರಿಕ್ ಆಗಿ ನಡೀತಾ ಇರುತ್ತೆ, ಯಾರು ಕೂಡ ಒಂದು ಚೂರು ಕೂಡ ಶಬ್ದ ಮಾಡಲ್ಲ. ನಿಮ್ಗೆ ಏನ್ ಅನ್ಸುತ್ತೆ, ಬಹಳ ಸ್ಟ್ರಿಕ್ ಆಗಿ ಎಕ್ಸಾಮ್ ನಡೆಸ್ತಾ ಇದಾರೆ ಅಂತ ನಿಮ್ಗೆ ಕೈ ನಡುಗ್ತಾ ಇರುತ್ತೆ, ಯಾರಾದ್ರೂ ಬಂದು ನನಗೆ ಹಿಡಿತಾರೋ ಏನೋ ಅಂತ. ಯಾಕೆ ರೀ, ನೀವು ಓದಿದಿರ, ಆರಾಮಾಗಿ ಬರೀರಿ. ನಿಮ್ ಬೆಂಚ್ ಇದೆ, ನಿಮ್ ಪೇಪರ್ ಇದೆ, ನಿಮ್ಮ ಪ್ರಶ್ನೆ ಪತ್ರಿಕೆ ಇದೆ, ನಿಮ್ ನಿಮ್ ಕಡೆ ಪೆನ್ ಇದೆ, ಆಯ್ತಾ? ನಿಮ್ಗೆ ಎಲ್ಲ ಸೌಲಭ್ಯ ಇರುತ್ತೆ, ಸುಮ್ಮನೆ ಟೆನ್ಷನ್ ಬೇಡ. ಸೊ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಸಹಾಯ ಆಗಿದೆ ಅಂತ ಅನ್ಕೋದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.